ಅಯೋಧ್ಯೆಗೆ ಕಲಿಯುಗದ ಕಾಮಧೇನು ಬಂದಿದೆ ಅಂತ ಅಂದ್ರೆ, ಒಂದು ಹಸು ಇದೆ ಬಿಹಾರದಲ್ಲಿ, ನಿಮ್ಗದು ಗೊತ್ತಿರಬಹುದು. ಕರು ಹಾಕ್ತಾ ಇಲ್ಲ ಆ ಹಸು, ಆದ್ರೂ ಕೂಡ ಹಾಲನ್ನ ನೀಡ್ತಾ ಇರುವಂತ ಹಸು. ಬಿಹಾರದಿಂದ ಅಯೋಧ್ಯೆಗೆ ಬಂದಿರುವಂತ ಆ ಹಸುವನ್ನ ಇವತ್ತು ಬಹಳ ಗ್ರ್ಯಾಂಡ್ ಆಗಿ welcome ಮಾಡ್ಕೊಳ್ಳಲಾಯ್ತು. 2 ವರ್ಷದಿಂದ ಹೀಗೆ ಹಾಲು ಕೊಡ್ತಾ ಇದೆಯಂತೆ. 4 ವರ್ಷದ ಹಸು ಇದು. ಅಂದ್ರೆ ಸಹಜವಾಗಿ ಹಸುಗಳು ಕರು ಹಾಕಿದಂತ ನಂತರದಲ್ಲಿ ಹಾಲು ಕೊಡುತ್ತವೆ. ಕರು ಹಾಕುವ ಏನು ಗರ್ಭ ಧರಿಸಿದಂಥ ಸಂದರ್ಭದಲ್ಲಿ ಕೆಲ ಟೈಮ್ ಅದು ಹಾಲನ್ನು ಕೂಡ ಕೊಡೋಕ್ಕಾಗಲ್ಲ. ಅದಾದ ನಂತರದಲ್ಲಿ ಕರು ಹಾಕ್ತಾ ಇದ್ದ ಹಾಗೆ ಮತ್ತೆ ಕೆಲ ತಿಂಗಳುಗಳ ತನಕ ಹಾಲು ಕೊಡುತ್ತೆ. ಇದು ಒಂದು ಯಥಾ ಪ್ರಕಾರವಾಗಿ ನಾವು ನೋಡುವಂಥದ್ದು. ಬಟ್ ಈ ಹಸು ಇದೆಯಲ್ಲ, ಇದು ವಿಜ್ಞಾನಕ್ಕೂ ಕೂಡ ಪ್ರಶ್ನೆ ಇದು. ಯಾಕಂತ ಅಂದ್ರೆ ಹೇಗೆ ಈ ಹಸು ಒಂದು ಕರು ಕೂಡ ಹಾಕದೆ ಹಾಲು ಕೊಡ್ತಾ ಇದೆ ನಿತ್ಯ ಅನ್ನುವಂಥದ್ದು ಬಹಳ ಸೋಜಿಗದ ಸಂಗತಿಯಾಗಿದೆ. ಅಂತ ಹಸುವನ್ನ ಈಗ ಅಯೋಧ್ಯೆಗೆ ಕರೆತರಲಾಗಿದೆ. ನಾವು ಪ್ರತಿನಿಧಿ ಹರೀಶ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿ ಕೊಟ್ಟಿದ್ದಾರೆ ಸ್ಥಳದಿಂದ, ಬನ್ನಿ ನೋಡ್ಕೊಂಬರೋಣ.
ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಬೇರೆ ಬೇರೆ ರಾಜ್ಯಗಳಿಂದ ಭಕ್ತರು ಬರ್ತಾ ಇದ್ದಾರೆ. ವಿಶೇಷವಾಗಿ ಅಯೋಧ್ಯೆಗೆ ಕಾಮಧೇನು ಹಸುವನ್ನ ಕರೆದುಕೊಂಡು ಬರಲಾಗಿದೆ. ಇದಕ್ಕೆ ಕಾಮಧೇನು ಅನ್ನುವಂಥ ನಿಟ್ಟಿನಲ್ಲಿ ಯಾಕೆ ಕರೀತಾರೆ ಅಂತಂದ್ರೆ, ಇದು ಕರು ಹಾಕದೆ ಹಾಲನ್ನ ಕೊಡ್ತಾ ಇದೆ. ಇದಕ್ಕೆ 4 ವರ್ಷ ವಯಸ್ಸಿದಕ್ಕೆ 2 ವರ್ಷದಿಂದ ಹಾಲನ್ನ ನಿರಂತರವಾಗಿ ಕೊಡ್ತಾ ಇದೆ. ಇದು ಕರು ಹಾಕಿಲ್ಲ ಅನ್ನುವಂತಹದ್ದು ವಿಶೇಷ. ಮತ್ತೆ ಈ ಕರು ಹಾಕದೆ ಹಾಲು ಕೊಡ್ತಾ ಇರೋದಕ್ಕೆ ಇದನ್ನ ಕಾಮಧೇನು ಅಂತ ಕರೀತಾರೆ. ಈ ಕಾಮಧೇನು ಹಸು ಏನು ಹಾಲು ಕೊಡುತ್ತೆ, ಆ ಹಾಲನ್ನು ಸಂಪೂರ್ಣವಾಗಿ ಭೋಲೆನಾಥನ ಸೇವೆಗೆ ಮುಡುಪಾಗಿಟ್ಟಿರ್ತಕ್ಕಂಥದ್ದು. ಈ ಕಾಮಧೇನುವಿನ ವಿಶೇಷತೆಯನ್ನು ನೋಡ್ಬೋದು. ಬಿಹಾರದಿಂದ ಕರೆದುಕೊಂಡು ಬರಲಾಗಿದೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಕೂಡ ಈ ಕಾಮಧೇನು ರಾಮ ಭಕ್ತರ ಆಕರ್ಷಣೀಯವಾಗಿದೆ. ರಾಮ ಭಕ್ತರನ್ನ ಈ ಒಂದು ಕಾಮಧೇನು ಸೆಳೀತಾ ಇದೆ. ಎಲ್ಲರೂ ಕೂಡ ಬಂದು ಭಕ್ತಿಯಿಂದ ಇದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, Tv9 Ayodhya.